ಹರೇ ಶ್ರೀನಿವಾಸ, ಹರಿ ಓಂ. ಎಲ್ಲರಿಗೂ Saraswathi shree vaari ಚಾನಲ್ಗೆ ಸ್ವಾಗತ. ಹಾಗೂ ಈ ಕಾರ್ತಿಕ ಮಾಸದ ಪ್ರಯುಕ್ತ ನಮ್ಮ ಮನೆ ದೇವರಾದಂತಹ ಶನೇಶ್ವರ ಮುನೇಶ್ವರ ಸ್ವಾಮಿಯವರಿಗೆ ದೀಪೋತ್ಸವ ಕಾರ್ಯಕ್ರಮವನ್ನು ಏರ್ಪಾಟು ಮಾಡ್ಕೊಂಡಿದ್ವಿ. ಇಲ್ಲಿ ಮರೂರು ಹ್ಯಾಂಡ್ ಪೋಸ್ಟಿಂದ 1 ಕಿಲೋಮೀಟ್ರ್ ಒಳಗಡೆ ಹೋದರೆ ಕೊಂಡದ ಆಲದ ಮರ ಅಂತ ಇದೆ. ಅಲ್ಲಿ ಶನೇಶ್ವರ ಸ್ವಾಮಿ ಮತ್ತು ಮುನೇಶ್ವರ ಸ್ವಾಮಿ ಒಂದೇ ತವ ಅಕ್ಕಪಕ್ಕ ನೆಲೆಸಿದ್ದಾರೆ. ಅಲ್ಲಿ ವರ್ಷ ವರ್ಷವೂ ನಾವು ಹೋಗಿ ಒಂದು ಒಂದು ನಮ್ಮ ಕೈಲಾದಷ್ಟು ಒಂದು ದೀಪ ಅಂಟಿಸ್ಬಿಟ್ಟು ಒಂದು ಪೂಜೆ ಮಾಡ್ಕೊಬರ್ತೀವಿ. ಅವತ್ತಿನ ದಿವಸ ಆ ಊರಿನ ಗ್ರಾಮದವರೇ ಒಬ್ಬರು ಭಕ್ತಾದಿ ಮನೆಯವರು, ಒಂದೇ ಮನೆಯವರು, ಅವರು ಒಂದು ಆಯುಧ ಪೂಜೆ ದಿನ ಏನು ಗಾಡಿಗಳನ್ನ ಪೂಜೆ ಮಾಡಿರಲಿಲ್ಲ. ಅವರು ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ ಒಂದು JCB, ಒಂದು ಟ್ಯಾಕ್ಟ್ರು ಮತ್ತು ಅವ್ರ ಕಾರ್ ಪೂಜೆನ ಇಟ್ಕೊಂಡು ಹಾಗೂ ದೀಪೋತ್ಸವ ಕಾರ್ಯಕ್ರಮನ ಹಮ್ಮಿಕೊಂಡಿದ್ರು. ನಾವು ಹೋದ್ವಿ, ನಾವು ದೀಪಗಳನ್ನೆಲ್ಲ ಅಂಟಿಸಿ ಎಲ್ಲ ತುಂಬ ಚೆನ್ನಾಗಿ ಒಂದು ಶನೇಶ್ವರ ಸ್ವಾಮಿ ಮುನೇಶ್ವರ ಸ್ವಾಮಿಯವರಿಗೆ ಒಂದು ದೀಪೋತ್ಸವ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೀತು. ಹಾಗೂ ಮೆರವಣಿಗೆ ದೇವರಿಗೆ ಅಲಂಕಾರ ಮಾಡಿಸಿ ಅವರ ಸ್ವಾಮಿನ ಗುಡಿ ಸುತ್ತಲ ಮೂರು ದೇವರು ಒಂದು ಏನು ಉತ್ಸವ ಮಾಡಿಸಿ ಮೆರವಣಿಗೆ ಮಾಡಿಸಿ ಮೆರೆಸಿ ಕುಣಿಸಿ ಕುಪ್ಪಳಿಸಿ ತುಂಬ ಚೆನ್ನಾಗಿ ಮಾಡಿದ್ರು. ಅವರು ಯಾರೋ ಡಾಬಸ್ಪೇಟೆಯಿಂದ ಕರೆಸಿದ್ರು ಅರೇ ಮತ್ತು ಟಮಟೆ ಬಾರಿಸೋಂಥವ್ರು ಭಾಳ ಚೆನ್ನಾಗಿ ಬಾರಿಸಿದ್ರು. ಅಂದರೆ ಒಂದು 3-4 ಜನಕ್ಕೆ ದೇವರೇ ಬಂದುಬಿಡ್ತು. ಅದು ನೋಡೋಕ್ಕೆ ಆನಂದ, ಅಷ್ಟು ಚೆನ್ನಾಗಿ ಅವರು ಬಾರಿಸಿದ್ರು. ಒಂದು 15 ಜನ ಮಕ್ಕಳು, ಒಂದು ಹುಡುಗರು ಏನು ಬಂದಿದ್ದರು ಅವ್ರಿಗೆ ತುಂಬ ಧನ್ಯವಾದಗಳು. ಅಷ್ಟು ಚೆನ್ನಾಗಿ ಅವರು ಕಲ್ತಿದ್ದಾರೆ. ಅಷ್ಟು ಚೆನ್ನಾಗಿ ಅವರೊಂದು ಅರೆ ಮತ್ತು ಟಮಟೆನ ಬಾರಿಸಿ ಸ್ವಾಮಿನ ಕುಣಿದು ಕುಪ್ಪಳಿಸ್ಬಿಟ್ರು ಬಿಡಿ. ಇಡೀ ಊರು ಊರೇ ಬಂದುಬಿಡ್ತು ಆ ಶಬ್ದಕ್ಕೆ. ಆಲ್ಮರದ ಎಲೆ ಎಲೆನೂ ಸಹ ನಾಟ್ಯ ಆಡೋ ಥರ ಅವರು ಬಾರಿಸಿದ್ರು. ತುಂಬ ಖುಷಿ ಆಯಿತು. ಮತ್ತು ಏನು ಒಂದು ಸ್ವಾಮಿಗೆ ದೀಪನ ಹಚ್ಚಿಸಿ ನಮ್ಮ ಥರ ಇನ್ನೊಂದು 3-4 ಜನ ಭಕ್ತಾದಿಗಳು ಬೆಂಗಳೂರಿಂದನೂ ಬಂದಿದ್ದರು. ನಾವು ಮಾಗಡಿಯಿಂದ ಹೋಗಿದ್ದು. ಆ ಊರಿನ ಜನರೇ ಒಂದು ಮನೆಯವರು ಭಕ್ತಾದಿಗಳು ಎಲ್ಲರೂ ಸೇರಿ ತುಂಬ ವಿಜೃಂಭಣೆಯಿಂದ ದೀಪೋತ್ಸವನ ನಡೀತು. ನೋಡೋಕ್ಕೆ ಎರಡು ಕಣ್ಣು ಸಾಲದು ಸ್ನೇಹಿತರೆ, ಅಷ್ಟು ಚೆನ್ನಾಗಿ ನಡೀತು. ನನ್ನ ಮೊಮ್ಮಗ, ನನ್ನ ಮಗಳು, ಮಗ ಎಲ್ಲರೂ ಹೋಗಿದ್ವಿ. ಪ್ರತಿ ವರ್ಷವೂ ಹೋಗ್ತೀವಿ. ಭಾಳ ಸತ್ಯ, ಭಾಳ ಪವರ್ಫುಲ್ ದೇವರು. ನಾವೇನು ಅಂದ್ಕೊಂಡ್ರು ಆ ಸ್ವಾಮಿ ಶನೇಶ್ವರ ಸ್ವಾಮಿ ಮುನೇಶ್ವರ ಸ್ವಾಮಿ ನಮಗೆ ಕೊಟ್ಟಿದ್ದಾರೆ, ಮುಂದೆನೂ ಕೊಡ್ತಾರೆ. ನೀವು ಹೋಗಿ ಆ ಸ್ವಾಮಿ ಒಂದು ಸರಿ ದರ್ಶನ ಮಾಡ್ಕೊಂಬನ್ನಿ, ನಿಮಗೂ ಒಳ್ಳೆಯದಾಗಲಿ. ಯಾಕೆಂದರೆ ನಾವು ಮನೇಲೇ ಕೂತ್ಕೊಂಡು ಏನು ಕೇಳಿದ್ರೂ ಆಗೋದಿಲ್ಲ. ಒಂದು ಸರಿ ಒಂದು ಕ್ಷೇತ್ರಕ್ಕೆ ಹೋಗಿ ಬಂದಾಗಲೇ ಒಂದೊಂದು ಅನುಭವಗಳಾಗುತ್ತೆ. ಹಂಗಾಗಿ ಈ ನಾವು ಒಂದು ಶನೇಶ್ವರ ಮುನೇಶ್ವರ ಸ್ವಾಮಿನ ಸುಮಾರು ನಮ್ಮ ಅತ್ತೆ ನಮ್ಮ ಮಾವ ಕಾಲದಿಂದನೂ ಒಂದು ಆರಾಧನೆ ಮಾಡ್ಕೊಂಬಂದಿದ್ದೀವಿ. ಹಾಗಾಗಿ ಪ್ರತಿ ವರ್ಷವೂ ದೀಪೋತ್ಸವದಲ್ಲಿ ಹೋಗಿ ಆ ಒಂದು ದೀಪ ಅಂಟಿಸ್ಕೊಂಡು ಒಂದು ಪೂಜೆನೂ ಮಾಡ್ಕೊಬರ್ತೀವಿ. ಎಲ್ಲರೂ ಈ ವಿಡಿಯೋ ನೋಡಿ, ನಿಮಗೆಲ್ಲ ಒಳ್ಳೆಯದಾಗಲಿ. ಹರಿ ಓಂ, ಹರೇ ಶ್ರೀನಿವಾಸ.
ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋ ನೋಡಿದ ತಕ್ಷಣ ಒಂದು ಲೈಕ್ ಕೊಟ್ಟು, ಒಂದು ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರಿ ಓಂ.
ಒಂಚೂರು ಹಿಂದೆನೆ ಹೆಂಗೆ ಕಣ ಅಲ್ಲಿಗೆ ಕಣ.
ಹಾಂ, ಕೊಟ್ಟ ಸರ್.